ಬೆಂಗಳೂರು ಕೋಲಾರ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆಯ Mylapore gate, Chikkanahalli gate, Banamakanahalli gate ಹಾಗೂ ವೋಲ್ಟೋ ಕಂಪನಿಯ ಜಂಕ್ಷನ್ಗಳಲ್ಲಿ ಹೆಚ್ಚು ಅಪಘಾತಗಳಾಗುತ್ತಿದ್ದು, ಅಪಘಾತವನ್ನು ನಿಯಂತ್ರಿಸುವ ಸಲುವಾಗಿ ಹೊಸಕೋಟೆ ಶಾಸಕರಾದ ಶರತ್ ಬಚ್ಚೇಗೌಡರವರ ಮುಖಾಂತರ ಪೊಲೀಸ್ ಇಲಾಖೆಯು ವೋಲ್ಟೋ ಕಂಪನಿಯವರು ಈ ಗ್ರಾಮಗಳ ಸದರಿ ಜಂಕ್ಷನ್ಗಳಲ್ಲಿ ಸಿಸಿ ಕ್ಯಾಮೆರಾ, ಸಿಗ್ನಲ್ಸ್ ಲೈಟ್ಸ್, ಬ್ಲಿಂಕಿಂಗ್ಸ್ ಮತ್ತು ಸ್ಟಿಕ್ಕರ್ಸ್ಗಳನ್ನು ಅಳವಡಿಸಿಕೊಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿದ್ದು, ವೋಲ್ಟೋ ಕಂಪನಿಯವರು Mylapore gate, Chikkanahalli gate, Volto company ಜಂಕ್ಷನ್ಗಳು ಹಾಗೂ ಬಾಣಮಾಕನಹಳ್ಳಿ ಗೇಟ್ಗಳಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಈ ನಿಟ್ಟಿನಲ್ಲಿ ಇದನ್ನು ತಡೆಗಟ್ಟುವ ಸಲುವಾಗಿ ಸಿಗ್ನಲ್ ಅಳವಡಿಕೆ ಹಾಗೂ ನಿಖರ ಮಾಹಿತಿ ತಿಳಿಯಲು ಸಿಸಿಟಿವಿ ಅಳವಡಿಕೆ ಸಹಾಯಕವಾಗುತ್ತದೆ. ಈಗಾಗಲೇ ವೋಲ್ಟೋ ಕಂಪನಿಯವರು ಗ್ರಾಮೀಣ ಭಾಗದಲ್ಲಿ ಸಿಎಸ್ಆರ್ ಅನುದಾನದ ಅಡಿಯಲ್ಲಿ ಅನೇಕ ಕೆಲಸಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಈಗ ಈ ಕಾರ್ಯಕ್ರಮಕ್ಕೆ ಮುಂದಾಗಿರುವುದು ಉತ್ತಮ ಕೆಲಸ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ವೆಂಕಟೇಶ್ ಪ್ರಸನ್ನ, ಡಿವೈಎಸ್ಪಿ ಮಲ್ಲೇಶ್, ಸಂಚಾರಿ ಅಧೀಕ್ಷಕರಾದ ಶ್ರೀಕಂಠಯ್ಯ, ರಾಜಶೇಖರ್ ಗೌಡ, ಟಿಎಸ್ ರಾಜಶೇಖರ್, ದೇವರಾಜ್, ವೋಲ್ಟೋ ಕಂಪನಿಯ ಸಿಎನ್ಆರ್ ರಾವ್, ಅಧ್ಯಕ್ಷೆ ಪ್ರಿಯಾಂಕಾ ರಮೇಶ್, ಪಿಡಿಒ ಮುನಿಗಂಗಯ್ಯ ರವಿ ಇತರರು ಉಪಸ್ಥಿತರಿದ್ದರು.
ಮಾಡಿದಂತ ತಕ್ಕಂತ ಎನ್ ಎಚ್ ಸೆವೆಂಟಿ ಫೈವ್ ಅಲ್ಲಿ ಪ್ರಮುಖವಾಗಿ ನಾಲ್ಕು ಸರ್ಕಲ್ಗಳು, ನಾಲ್ಕು ಜಂಕ್ಷನ್ಗಳಲ್ಲಿ ಮೈಲಾಪುರ, ಚಿಕ್ಕನಹಳ್ಳಿ, ತಾವರೆಕೆರೆ, ಬಾನ್ಮಾಕ್ನಹಳ್ಳಿ ಈ ನಾಲ್ಕು ಜಂಕ್ಷನ್ಗಳಲ್ಲಿ ಕೂಡ ಇವತ್ತು ವೋಲ್ವೋ ಸಂಸ್ಥೆಯ ಸಿ ಎಸ್ ಆರ್ ಅಡಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಸಂಚಾರಿ ಪೊಲೀಸ್ ಠಾಣೆ ಘಟ್ಟದ ಒಂದು ಸಹಯೋಗದೊಂದಿಗೆ ಮತ್ತೆ ರಾಸ್ತಾನ್ ಅಂತ ಒಂದು ಸಂಸ್ಥೆಯವರ ಒಂದು ಸಂಶೋಧನೆಯ ಜೊತೆಗೆ ಇವತ್ತಿಲ್ಲಿ ನಾಲ್ಕು ಜಂಕ್ಷನ್ಗಳಲ್ಲಿ ಕೂಡ ಯಾವ ರೀತಿಯಲ್ಲಿ ವೈಜ್ಞಾನಿಕವಾಗಿ ನಾವು ಟ್ರಾಫಿಕ್ಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ವೋಲ್ವೋ ಸಂಸ್ಥೆಯವರು ಇವತ್ತು ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿನ ವೆಚ್ಚದಲ್ಲಿ ಈ ನಾಲ್ಕು ಜಂಕ್ಷನ್ಗಳನ್ನ ಅಭಿವೃದ್ಧಿ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಕೋರ್ತಾ ಇದ್ದೀವಿ. ಬಂಧುಗಳೇ, ಇದರಲ್ಲಿ ನಿಜವಾಗ್ಲೂ ನೋಡ್ಬೇಕಂದ್ರೆ ಅತ್ಯಂತ ಪ್ರಮುಖವಾದಂತ ಒಂದು ಅಂಶ ಇವತ್ತು ಟ್ರಾಫಿಕ್ ಸೇಫ್ಟಿ ಅಂತ ನಾವೇನ್ ಮಾತಾಡ್ತೀವಿ, ಅತ್ಯಂತ ಪ್ರಮುಖವಾದಂತಹ ಒಂದು ವಿಷಯ ಆಗಿದೆ. ಯಾಕಂತಂದ್ರೆ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಮೇ ತಿಂಗ್ ಮಾರ್ಚ್ ತಿಂಗಳಲ್ಲಿ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವ್ರು ಮಾತಾಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಒಂದ್ ಮಾತು ಹೇಳಿದ್ರು, ಭಾರತ ದೇಶದ ಜಿ ಡಿ ಪಿ ಅಂದ್ರೆ ಭಾರತ ದೇಶದ ಉತ್ಪನ್ನದಲ್ಲಿ ಮೂರ್ ಪರ್ಸೆಂಟು ಇಳಿಕೆ ಆಗುತ್ತೆ. ಯಾಕಂತಂದ್ರೆ ಟ್ರಾಫಿಕ್ ಅಲ್ಲಿ ಆಗಂತ ಅಪಘಾತಗಳ ಮುಖಾಂತರವಾಗಿ ಏನಿವತ್ತು ಜನರು ಜೀವಗಳನ್ನ ಕಳ್ಕೊತಾರೆ, ಅದರಿಂದ ನಮ್ ದೇಶದ ಜಿ ಡಿ ಪಿಗೆ ಮೂರ್ ಪರ್ಸೆಂಟ್ ನಷ್ಟ ಆಗುತ್ತೆ ಪ್ರತಿ ವರ್ಷ. ಅಂತಂದ್ರೆ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನ ಜನ ರಸ್ತೆ ಅಪಘಾತಗಳಿಗೆ ತಮ್ಮ ಪ್ರಾಣಗಳನ್ನ ಕಳ್ಕೊತಾ ಇದ್ದಾರೆ. ಅಂದ್ರೆ ಯಾವ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಮಾನವ ಸಂಪನ್ಮೂಲದ ನಷ್ಟ ಇವತ್ತಾಗ್ತಾ ಇದೆ, ಮಾನವ ಸಂಪನ್ಮೂಲದ ನಾಶ ಈ ದೇಶಕ್ಕೆ ಆಗ್ತಾ ಇದೆ ಅಂತ ಹೇಳಿ ರಸ್ತೆ ಅಪಘಾತಗಳಿಂದ ಅಂತ ನಾವು ಗಮನಿಸಬೇಕಾಗ್ತದೆ. ಇಲ್ಲಿ ನಾವು ನೋಡ್ದಂಗೆನೆ ಚಿಕ್ಕನಹಳ್ಳಿ ಆಗಿರ್ಬೋದು, ಮೈಲಾಪುರ ಆಗಿರ್ಬೋದು, ಇತ್ತೀಚೆಗೆ ಕಳೆದ ಒಂದು ಒಂದೂವರೆ ತಿಂಗಳಿಂದ ಆಂಧ್ರ ಪ್ರದೇಶದ ಒಂದು ಗಾಡಿ ಬಂದು ಇಲ್ಲಿ ಟಿಪ್ಪರ್ಗೆ ಆಕ್ಸಿಡೆಂಟ್ ಆಗಿ ನಾವು ನೋಡ್ದಂಗೆ ಅತ್ಯಂತ ಬೇಜಾರಾಗಿದ್ದೇನಂತಂದ್ರೆ ಸಣ್ಣ ವಯಸ್ಸಿನ ಮಕ್ಕಳು, ಹನ್ನೊಂದು ವರ್ಷ ಹನ್ನೆರಡು ವರ್ಷದ ಮಕ್ಕಳು ಪಾಪ ಇವತ್ತು ಕೂಡ ಅವ್ರಿಗೆ ಜೀವ ಏನಂತ ಗೊತ್ತಿಲ್ಲ, ಅವ್ರವರ ಪ್ರಾಣಗಳನ್ನ ಕಳ್ಕೊಂಡಂತದ್ದು ನಮಗ್ ಕಣ್ಣಾರೆ ನೋಡಿದ್ರೆ ನಮ್ ಕಣ್ಣಲ್ಲೇನೆ ನೀರುಗಳು ಬಂತು. ಆ ರೀತಿಯಾದಂತಹ ಘಟನೆಗಳು ಆಗ್ಬಾರ್ದು ಅಂತೇಳಿ ನಮ್ಮ ಭಾಗದಲ್ಲಿ ಇರ್ತಕ್ಕಂತ ಈ ಎಲ್ಲಾ ಜಂಕ್ಷನ್ಗಳಲ್ಲಿ ಏನೇನ್ ಬೇಕು, ರಂಬಲ್ ಸ್ಟ್ರಿಪ್ ಆಗಿರ್ಬೋದು, ಕ್ಯಾಟೈಸ್ ಆಗಿರ್ಬೋದು, ಅದಕ್ಕೆ ಬೇಕಾದಂತ ಸೂಕ್ತವಾದಂತ ಸೈನೇಜ್ಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಮಾಡಿಕೊಟ್ಟು ಇನ್ನ ಕೆಲವೊಂದ್ ಕಡೆ ಎಲ್ಲಿ ಮೀಡಿಯನ್ ಮಾಡಬೇಕು, ಮೀಡಿಯನ್ ಅಭಿವೃದ್ಧಿ ಕೆಲಸಗಳನ್ನೆಲ್ಲಾನು ಕೂಡ ಇವತ್ತು ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ವೋಲ್ವೋ ಸಂಸ್ಥೆಯವರು ಮಾಡ್ಕೊಡ್ತಾ ಇದ್ದಾರೆ. ವೋಲ್ವೋ ಸಂಸ್ಥೆಯವರು ಬರೀ ಇದೊಂದೇ ಅಲ್ಲ, ಅತ್ಯಂತ ಸಂತೋಷದಿಂದ ಅತ್ಯಂತ ಸಂತಸದಿಂದ ಇನ್ನೊಂದು ಮಾತನ್ನು ಕೂಡ ಹೇಳಿದ್ರೆ, ತಾವರೆಕೆರೆ ಗ್ರಾಮದಲ್ಲಿರ್ತಕ್ಕಂಥ ಶಾಲೆನ ಆಯ್ಕೆ ಮಾಡಿಕೊಂಡು ಮಾದರಿ ಶಾಲೆ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯದ ಒಂದು ಬಹುದೊಡ್ಡ ಕಾರ್ಯಕ್ರಮ ಯೋಜನೆ, ಒಂದೊಂದು ಪಂಚಾಯತಿಗೆ ಒಂದು ಮ್ಯಾಗ್ನೆಟ್ ಸ್ಕೂಲ್ ಇರಬೇಕು ಅಂದ್ರೆ ಒಂದು ಒಳ್ಳೆ ಸ್ಕೂಲ್ ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಮೊಟ್ಟ ಮೊದಲನೇದಾದಂತ ಜಿಲ್ಲೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಮೊಟ್ಟ ಮೊದಲನೇದಾದಂತ ತಾಲೂಕು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಹೊಸಕೋಟೆ ತಾಲೂಕು, ಅದರಲ್ಲಿ ಮೊಟ್ಟ ಮೊದಲ ಶಾಲೆ ಅಂತಂದ್ರೆ ತಾವರೆಕೆರೆ ಶಾಲೆ ಇವತ್ತು ವೋಲ್ವೋ ಸಂಸ್ಥೆಯ ವತಿಯಿಂದ ಮ್ಯಾಗ್ನೆಟ್ ಸ್ಕೂಲ್ ಅಂತ ಆಯ್ಕೆ ಮಾಡಿಕೊಂಡು ಸಂಸ್ಥೆಯವರು ಸುಮಾರು ಇವತ್ತು ಸುಮಾರು ಮೂರು ಮೂರುವರೆ ಕೋಟಿಗಿಂತೂ ಹೆಚ್ಚು ಹಣ ಇವತ್ತು ಖರ್ಚು ಮಾಡಿ ಎಲ್ ಕೆ ಜಿಯಿಂದ ಹಿಡಿದು ಪಿ ಯು ಸಿ ವರೆಗೂ ಅಲ್ಲಿ ವಿದ್ಯಾಭ್ಯಾಸ ಯಾವ ತರ ಕೊಡೋದ್ರ ಬಗ್ಗೆ ಮಾಡ್ತಾ ಇದ್ದಾರೆ. ಅವೆಲ್ಲವಕ್ಕೂ ಕೂಡ ನಾವು ವೋಲ್ವೋ ಸಂಸ್ಥೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳಿ, ರಸ್ತೆಗಳು ಸುರಕ್ಷಿತವಾಗಿದ್ರೆ ವೋಲ್ವೋ ಕಂಪನಿಗೆ ಅನುಕೂಲ, ಇನ್ನ ಜಾಸ್ತಿ ನಿಮ್ ಬಸ್ಸುಗಳೆಲ್ಲ ಮಾರಾಟಗಳಾಗ್ತವೆ, ಇನ್ನ ಒಳ್ಳೇದೇ ಆಗ್ತದೆ, ಓಡಾಟ ಆಗ್ತದ್ರಿಂದ ನಿಮ್ಮ ಒಂದು ಜವಾಬ್ದಾರಿ, ಯಾಕಂದ್ರೆ ನಿಮ್ದೇ ಗಾಡಿಗಳು ಜಾಸ್ತಿ ಇರ್ತದೆ ರೋಡಲ್ಲಿ, ಸೊ ಸುರಕ್ಷಿತವಾದಂತ ರಸ್ತೆಗಳು ಇಟ್ಕೊಳ್ಳೋದು ನಿಮ್ಮ ಒಂದು ಜವಾಬ್ದಾರಿ ಕೂಡ ಆಗಿರುತ್ತೆ. ತಮ್ಮ ಒಂದು ಸಹಕಾರಕ್ಕೆ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ, ನಮಗೆ ಕೆ ಡಿ ಪಿ ಮೀಟಿಂಗ್ ಇದೆ, ತುರ್ತಾದ ಕಾರ್ಯಕ್ರಮ ಇದೆ, ಆದ್ರೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮನ ಮಿಸ್ ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಿ ಸ್ವಲ್ಪ ಡಿಲೇ ಮಾಡಿ ಇಲ್ಲಿ ಬಂದಿದ್ದೀನಿ. ದಯವಿಟ್ಟು ತಾವು ಮಾಡ್ತಾ ಇರ್ತಕ್ಕಂಥ ಒಂದು ಒಳ್ಳೆ ಕೆಲಸಕ್ಕೆ ನಾವೆಲ್ಲರೂ ಕೂಡ ಎಲ್ಲಾ ರೀತಿಯಲ್ಲಿ ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ ನನ್ನ.
ನಾವು ನಮ್ಮ ಎಮ್ ಎಲ್ ಎ ಸಾಹೇಬ್ರ ಮುಖಾಂತರ ವೋಲ್ವೋ ಕಂಪ್ನಿಯವ್ರನ್ನ ನಾವು ಭೇಟಿ ಮಾಡಿದಾಗ ಜಿ ರಾವ್ ಅವರು ಮತ್ತು ರಾಜಶೇಖರೆಲ್ಲ ಬಂದು ಹೋಗಿದಾಗ ನಮ್ಗೆ ಇದನ್ನ ಮಾಡ್ಕೊಡ್ತೀವಿ ಅಂತ ಇವತ್ತು ಸಂತೋಷದಿಂದ ನಮಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಎಲ್ಲ ಒಂದು ಈ ಸುತ್ತ ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ಮತ್ತೆ ನಮ್ಮ ಸುತ್ತಮುತ್ತ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ನಾವು ತಿಳಿಸ್ತಾ ಇದ್ದೀವಿ. ಈಗ ನಮ್ಮ ಎಮ್ ಎಲ್ ಎ ಸಾಹೇಬರು ಬಂದು ಆ, ಇದನ್ನ ಇನ್ನೂ ಸಹ ಅನೇಕ ಕಾರ್ಯಕ್ರಮಗಳು ಹೇಳಿದ್ವಿ. ನಮ್ಮ ಎಮ್ ಎಲ್ ಎ ಸಾಹೇಬ್ರ ಮುಖಾಂತರ ರಸ್ತೆಗಳು ಏನೇನಾಗಬೇಕು ಅಂತ ಈಗಾಗಲೇ ನಾವು ಪ್ರಾಜೆಕ್ಟ್ ಡೈರೆಕ್ಟರ್ ಇದು ಮಾಡಿಸಿದ್ವಿ. ಸೊ ಆ ದೃಷ್ಟಿಯಿಂದ ಈ ಕಾರ್ಯಕ್ರಮಕ್ಕೆ ಅವ್ರಿಗೂ ಸಹ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದು ನಮ್ಮ ಆ, ನಮ್ಮ ಮೆಕ್ಯು ಸಾಹೇಬರು ಪ್ರಸನ್ನ ಕುಮಾರ್ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳು. ಮತ್ತೆ ಇಲ್ಲಿ ಬಂದಿರತಕ್ಕಂಥ ನಮ್ಮ ಗ್ರಾಮಸ್ಥರುಗಳಿಗೆ, ಪತ್ರಕರ್ತ ಮಿತ್ರರಿಗೆ, ಈ ಮುಖಂಡರುಗಳಿಗೆ.